ಭಾಳ ಕಷ್ಟ ಇಲ್ಲಿ ಬಂದು ನೋಡ್ಕೊಂಡು ಹೋಗಬೇಕು ಅಂತ. ಇದೇ ಹರಿತಾ ಇದೆ, ಬಟ್ ನಮಗೆ ಮಳೆ ಬಂದಿರೋದ್ರಿಂದ ರಿಸ್ಕ್ ತೊಗೊಳ್ಳೋದು ಬೇಡ ಅಂತ ನಾನು ವಾಪಸ್ ಹೋಗ್ತಾ ಇದ್ದೀವಿ. ಯಾಕೆ ಅಂತಂದರೆ ಯಾರೂ ಇಲ್ಲ. ಒಂದೆರಡು ಕಿಲೋಮೀಟ್ರ್ ಈ ಥರ ಇದೆ, ಆಮೇಲೆ ಚೆನ್ನಾಗಿದೆ ರೋಡು, ಹೊರಟ್ಬಿಡೋಣ. ಹಾಗಾಗಿ ಈಗ ಸ್ವಲ್ಪ ದೂರ ನಡ್ಕೊಂಡು ಹೋಗಿ ನಾವು ಕಾರ್ ಹತ್ಕೊಳ್ತೀವಿ. ಯಾಕೆಂತಂದರೆ ಮಳೆ ಬಂದಿದೆ, ನೋಡಿ ರೋಡ್ ಹೇಗಿದೆ ಅಂತ. ಭಾಳ ಹುಷಾರಾಗಿ ಹೋಗಬೇಕು. ಹಾಗಾಗಿ ನಾವು ಹೊರಟ್ಬಿಡ್ತೀವಿ.